ನನ್ನ ಪ್ರೀತಿಯ ಕನ್ನಡ ಸ್ನೇಹಿತರ ಎಲ್ಲರಿಗೂ Araluchakra ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ನಮ್ಮ ರೈತರಿಗೆ ತಿಳಿಸೋ ವಿಷಯ ಏನಪ್ಪ ಅಂದರೆ, ಅವರೆ ಗಿಡನ ಯಾವ ರೀತಿ ಬೆಳಿಬೇಕು ಅನ್ನೋದ್ರ ಬಗ್ಗೆ ನಾನು ವಿಷಯನ ಮಾಹಿತಿನ ಕೊಡೋಕೆ ಬಂದಿದ್ದೀನಿ. ನೋಡಿ ಸ್ನೇಹಿತರೆ, ಅವರೆ ಗಿಡ ಇದು ಹಾಕಿರೋದು ಎಷ್ಟು ಅಡಿಗೆ ಎಷ್ಟು ಅಡಿಗೆ ಹಾಕವ್ರೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಬನ್ನಿ, ಮೊದಲಿಗೆ ಹೊಲ ಯಾವ ರೀತಿ ರೆಡಿ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ತೀನಿ ಬನ್ನಿ ನಿಮಗೆ. ಮೊದಲಿಗೆ ಸ್ನೇಹಿತರೆ, ಹೊಲನ ನಾವು ನೀಟಾಗಿ ಟ್ಯಾಕ್ಟ್ರಲ್ಲಿ ಉಳಿಸಿ ಈ ಥರ ರೆಡಿ ಮಾಡ್ಕೋಬೇಕು. ಈ ಥರ ರೆಡಿ ಮಾಡ್ಕೊಂಡಾದ್ಮೇಲೆ ನಾವು ಟ್ಯಾಕ್ಟ್ರಲ್ಲಿ ಗೆರೆನ ಒಡೆಸ್ಬೇಕು. ಗೆರೆನ ಒಡೆಸ್ಬಿಟ್ಟು ನೋಡಿ ಯಾವ ರೀತಿ ಕಾಳು ಹಾಕ್ಬೇಕು ಅನ್ನೋದನ್ನ ತೋರಿಸ್ತೀನಿ ಬನ್ನಿ. ನಾವೇನು ಮೊದಲಿಗೆನೇ ಟ್ಯಾಕ್ಟ್ರಲ್ಲಿ ಗೆರೆ ಒಡೆಸ್ಕೊಂಡ್ರೆ ಸಾಕು, ಅದಕ್ಕೇನು ಸಪ್ರೇಟಾಗಿ ಏನು ಬೇಕಾಗಿಲ್ಲ. ಕಲ್ಟಿವೇಟ್ರ್ ಐತಲ್ಲ, ಕಲ್ಟಿವೇಟ್ರಲ್ಲಿ ಗೆರೆ ಒಡೆಸಿದಾಗ ಕರೆಕ್ಟಾಗಿ 3 ಅಡಿಗೆ ಒಂದು ಪಟ ಬರ್ತದೆ. ಅದರಲ್ಲಿ ನಾವೇನು ಮಾಡಬೇಕಂದ್ರೆ 3 ಅಡಿಗೆ ಒಂದು ಪಟ ಬಂದಿರೋದ್ರಲ್ಲಿ ಕಾಳಿಗೆ DAPನ ಮಿಕ್ಸ್ ಮಾಡಿಬಿಟ್ಟು ನಾವು ಕರೆಕ್ಟಾಗಿ ಒಂದು 4 ಇಂಚ್ಗೊಂದು ಕಾಳು ಥರ ಹಾಕ್ಕೊಂಡು ಬಂದರೆ ಸಾಕು, ಅಥವಾ ಏಕ ಲೈನಾಗಿ ಬಿಟ್ಕೊಬಂದರೆ ಸಾಕು. ಬಿಟ್ಬಿಟ್ಟು ಮೇಲ್ಗಡೆ ನಾವು ಅಲ್ಬೇನ ನೆಟ್ನೆಟ್ಗೆ ಹೊಡೆದ್ಬಿಟ್ರೆ ಅದು ಪುನಃ 5 ದಿನಕ್ಕೆ ಅದು ಏನು ಮಾಡ್ತೇವೆ, ಮೊಳಕೆ ಹೊಡ್ಕೊಂಡು ಕಾಳು ಮ್ಯಾಕ್ ಬರ್ತದೆ. 5 ದಿನ ಆದಮೇಲೆ ನಾವೇನು ಮಾಡೋಕ್ಕೋಂಗಿಲ್ಲ. ಅದು ಒಂದು 15 ದಿನ ಆದಮೇಲೆ ನಾವು ಔಷಧಿನ ಸಿಂಪಡಣೆ ಮಾಡಬೇಕು ಅವರೆ ಗಿಡಕ್ಕೆ. 15 ದಿನ ಆದಮೇಲೆ ಔಷಧಿ ಸಿಂಪಡಣೆ ಮಾಡಿಬಿಟ್ಟು ಎಡೆ ಕುಂಟೆನ ಹಾಯಿಸಿದಾಗ ನಮಗೆ ಕಳೆ ಬರಲ್ಲ. ಅದು ಒಂದು ಟ್ರಿಪ್ ಮುಗೀತು, ಒಂದೇ ಅಂತ ಮುಗೀತದೆ. ಅದಾದ 15 ದಿನ ಆಗ ನಾವು ಒಂದು ಸತಿ ರೆಡಿ ಮಾಡಿರ್ತೀವಿ. ಅದಾದ ಒಂದು 25 ದಿನಕ್ಕೆ ಪುನಃ ಇನ್ನೊಂದು ಸತಿ ಔಷಧಿನ ಸಿಂಪಡಣೆ ಮಾಡಬೇಕು. ಔಷಧಿನ ಸಿಂಪಡಣೆ ಮಾಡಿಬಿಟ್ಟು ಎಡೆಗಳಲ್ಲಿ ಇರುತ್ತಿರಲ್ಲ ಸಂದಿಲಿ, ಅದನ್ನ ಕಳೆನ ಅಲ್ಲೆಲ್ಲ ಹಾಯಿಸ್ಬೇಕು. ಕಳೆನ ಹಾಯಿಸಾದ್ಮೇಲೆ ನಾವು ಇನ್ನೊಂದು ಟ್ರಿಪ್ಪು ಅದಕ್ಕೆ ಮಳೆ ಬಿದ್ದಾಗ ಮೇವನ್ನ ಹಾಕಬೇಕು. DAP ಅಥವಾ 17-17 ಮಿಕ್ಸ್ ಮಾಡಿ ನಾವು ಪಕ್ಕದಲ್ಲಿ ಬಿಟ್ಬಿಟ್ಟು ಇನ್ನೊಂದು ಸತಿ ಎಡೆ ಕುಂಟೆ ಅಥವಾ ನೇಗ್ಲನ್ನ ನಾವು ರೆಕ್ಕೆ ನೇಗ್ಲನ್ನ ಬಿಟ್ಟುಬಿಟ್ಟು ಮಣ್ಣು ಒತ್ತರಿಸುದ್ದಿ ಆದರೆ ನಮ್ಮ ಅವರೆ ಗಿಡಗಳು ಚೆನ್ನಾಗಿ ಬರ್ತವೆ. ಅಲ್ಲಿಂದ ಆಚೆಗೆ ನಾವು ಔಷಧಿ ಸಿಂಪಡಣೆ ಮಾಡಿಕೊಂಡು 8 ದಿವ್ಸಕ್ಕೆ ಅಥವಾ 10 ದಿನಕ್ಕೆ ಸಿಂಪಡಣೆ ಮಾಡ್ಕೊಂಡು ಹೋಯ್ತಾ ಇದ್ರೆ ನಮಗೆ ಅವರೆ ಗಿಡ ಚೆನ್ನಾಗಿ ಬರ್ತದೆ. ಆ ತದನಂತರ ಅವಾಗ ಏನು ಮಾಡಬೇಕಂದ್ರೆ ಸ್ನೇಹಿತರೆ, ನಾವು ಅವರೆ ಗಿಡ ಬೆಳೆದಾದ್ಮೇಲೆ ಹುಳ ಬೀಳ್ತಾ ಇರ್ತವೆ. ಹುಳ ಬಿದ್ದಾಗ ನಾವು ನೋಡ್ಕೊಳ್ಬೇಕು. ನೋಡಿ ಪೊಸಿಷನ್ ನೋಡಿಕೊಂಡು ನಾವು ಪುನಃ ಇನ್ನೊಂದು ಸತಿ ಔಷಧಿನ ಸಿಂಪಡಣೆ ಮಾಡಬೇಕು. ಸಿಂಪಡಣೆ ಮಾಡಾದ್ಮೇಲೆ ನಾವು ಕುಡಿ ಬರ್ತದೆ. ಕುಡಿ ಬಂದಾಗ ಏನು ಮಾಡಬೇಕು ಅಂದರೆ, ಬನ್ನಿ ನಾವು ಹೊಡೆದಿದ್ದೀವಿ, ಇನ್ನೊಂದ್ಸತಿ ನಿಮ್ಗೆ ತೋರಿಸ್ತೀನಿ ನಾನು. ಕುಡಿ ಇಲ್ಲ, ಇಲ್ಲಿ ಇರೋದ್ರಲ್ಲಿ ತೋರಿಸ್ತೀನಿ. ಈ ಥರ ಕುಡಿನೆಲ್ಲ ಕಟಾವು ಮಾಡ್ಕೋಬೇಕು. ಈ ಥರ ಕುಡಿನೆಲ್ಲ ಕಟಾವು ಮಾಡ್ಕೊಂಡಾಗ ನಮಗೆ ಮುಗ್ಬರೋಕೆ ಶುರು ಆಯ್ತದೆ. ಈ ಥರ ಮುಗ್ಬರೋಕೆ ಶುರು ಆದಾಗ ನಾವೇನಾರ ಕುಡಿ ಕಟ್ ಮಾಡಲಿಲ್ಲ ಅಂದರೆ ಏನಾಯ್ತದೆ ಅಂದರೆ, ಒಂದ್ಕೊಂಡು ಒಪ್ಕೊಂಡು ಇದು ಮುಗ್ಬರಲ್ಲ, ಔಷಧಿ ಹೊಡೆದ್ರೆ ಪ್ರಯೋಜನ ಇಲ್ಲ, ಸುಮ್ಮನೆ ಒಪ್ಕೊಂಡು ಅಂಬೆ ಹೋಯ್ತಾ ಇರ್ತದೆ. ಅವಾಗ ನಾವೇನು ಮಾಡ್ಬೇಕಂದ್ರೆ ಕುಡಿನ ಕಟ್ ಮಾಡಬೇಕು. ಕುಡಿ ಕಟ್ ಮಾಡಿದಾಗ ಮುಗ್ಗು ಬರ್ತದೆ. ಮುಗ್ಗು ಬಂದಾಗ ಒಂದ್ಸತಿ ಔಷಧಿ ಹೊಡೆದ್ರೆ ನಮ್ಗೆ ಆ ಥರದ್ದು ಕತೆ ಮುಗೀತು. ಆಮೇಲೆ ಇನ್ನೊಂದು ಎಷ್ಟು ನೆಕ್ಸ್ಟು 15 ದಿನಕ್ಕೋ 20 ದಿನಕ್ಕೋ ನಾವು ಔಷಧಿ ಸಿಂಪಡಣೆ ಮಾಡಿಕೊಂಡ್ರೆ 40 ದಿನಕ್ಕೆ ಕರೆಕ್ಟಾಗಿ ನಮಗೆ ಈ ಥರ ಅವರೇ ಮುಗ್ಗು ಬಂದು ಕಾಯಿ ಬರೋಕ್ಕೆ ಶುರು ಆಯ್ತದೆ ಸ್ನೇಹಿತರೆ. ಈ ಥರ ಒಂದು ಪದ್ಧತಿನ ನೀವು ಮಾಡ್ಕೊಂಡಿದ್ದೆ ಆದರೆ ಅವರೆ ಗಿಡನ ಚೆನ್ನಾಗಿ ಬೆಳೆಯುವುದು ನೋಡಿ. ಇನ್ನೊಂದು ಸತಿ ತೋರಿಸಿ ನೋಡಿ. ಅದೊಂದು 1 ಎಕರೆಗೆ ಹಾಕಿದ್ದಾರೆ. ಇದು ಇದು ಹೇಗೈತೆ ಇದು. ಏನಿಲ್ಲ, ಔಷಧಿ ಸಿಂಪಡಣೆ ಮಾಡಿಕೊಂಡು ಕಳೆ ಒಂದು ಸ್ವಲ್ಪ ಆಯ್ತು ಹಾಯಿಸ್ಕೊಂಡ್ರೆ ಇದ್ರದ್ದು ಮುಗೀತು. ಮಾಡೋರು ಎಷ್ಟು ಪ್ರಥಮ ಹಂತದಲ್ಲಿ ನಾವೇನಾರ ಚೆನ್ನಾಗಿ ಮಾಡಿದ್ದೇ ಆದರೆ ನಮಗೆ ಅವರೆ ಗಿಡ ಚೆನ್ನಾಗಿ ಬರ್ತದೆ. ಇಲ್ಲ ಅಂದರೆ ನಾವು ಸತ್ತೆ ಬೀಳಿಸೋದು ಇವೆಲ್ಲ ಮಾಡಿದಾಗ ಹೊಲ ಹಸ್ನಾಗಿಲ್ದರೆ ಅವರೆ ಗಿಡ ಬೆಳೆಯೋಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಇದಕ್ಕೆ ರೋಗಗಳ ಬಾಧೆ ಜಾಸ್ತಿ. ಅದರಿಂದ ನಾವು ಅವರೆ ಗಿಡನ ಯಾವತ್ತೂ ನೀಟಾಗಿ ಶಿಸ್ತಾಗಿ ಮಾಡ್ಕೊಂಡು ಹೋದರೆ ನಮಗೆ ಅವರೆಕಾಯಿ ಫಸಲು ಚೆನ್ನಾಗಿ ಬರ್ತದೆ, ತಿನ್ನೋಕ್ಕೂ ಚೆನ್ನಾಗಿರ್ತದೆ. ಆದ್ದರಿಂದ ನಮ್ಮ ರೈತರುಗಳು ತಿಳ್ಕೊಳ್ಳಿ ಇದೊಂದು ಮಾಹಿತಿ ಅಂದ್ಬಿಟ್ಟು ನಾನು ಅವರೆ ಗಿಡದ ಬಗ್ಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಚಾನೆಲ್ನ ಸಬ್ಸ್ಕ್ರೈಬರ್ ಮಾಡಿ, ಲೈಕ್ ಮಾಡಿ ಅಂತ ನಾನು ಹೇಳ್ತೀನಿ ಸ್ನೇಹಿತರೆ.